ನೀವು ರಾತ್ರಿ ಚೆನ್ನಾಗಿ ನಿದ್ರೆ ಮಾಡುತ್ತಿದ್ದರೂ ಬೆಳಿಗ್ಗೆ ಆಯಾಸದಿಂದ ಏಳುತ್ತಿದ್ದೀರಾ ಅಥವಾ ಆಗಾಗ್ಗೆ ಕೆಟ್ಟ ಕನಸುಗಳು ಕಾಡುತ್ತಿದೆಯಾ? ಅದು ಕೇವಲ ನಿದ್ರೆಯ ಸಮಸ್ಯೆ ಅಲ್ಲ, ನಿಮ್ಮ ಮಲಗುವ ಕೋಣೆಯಲ್ಲಿ ನಕಾರಾತ್ಮಕ ಶಕ್ತಿ ನೆಲೆಸಿರುವ ಸೂಚನೆ ಆಗಬಹುದು. ವಾಸ್ತು ಪ್ರಕಾರ ಈ ಶಕ್ತಿಗಳು ನಿಮ್ಮ ನಿದ್ರೆ, ಆರೋಗ್ಯ ಮತ್ತು ವೈವಾಹಿಕ ಜೀವನದ ಮೇಲೆ ಪರಿಣಾಮ ಬೀರುತ್ತವೆ. ಇಂದು ತಿಳಿದುಕೊಳ್ಳೋಣ, ಮಲಗುವ ಕೋಣೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಎಂದು ಹೇಗೆ ಗುರುತಿಸಬಹುದು ಮತ್ತು ಅದನ್ನು ನಿವಾರಿಸುವ ಸುಲಭವಾದ ಎರಡು ಪವಿತ್ರ ಪರಿಹಾರಗಳು ಯಾವುವು ಎಂದು ನೋಡೋಣ. ಮನೆ ಎಂದರೆ ಕೇವಲ ವಾಸಿಸುವ ಸ್ಥಳವಲ್ಲ. ವಾಸ್ತು ಪ್ರಕಾರ ಮನೆಯ ಪ್ರತಿಯೊಂದು ಮೂಲೆಯು ನಮ್ಮ ಆರೋಗ್ಯ ಮತ್ತು ಮಾನಸಿಕ ಸ್ಥಿತಿಯ ಮೇಲೆ ಪರಿಣಾಮ ಬೀರುತ್ತದೆ. ಮಲಗುವ ಕೋಣೆ ಶಾಂತಿ ಮತ್ತು ಸಕಾರಾತ್ಮಕ ಶಕ್ತಿಯ ಸ್ಥಳವಾಗಿರಬೇಕು. ಮಲಗುವ ಕೋಣೆಗೆ ನಕಾರಾತ್ಮಕ ಶಕ್ತಿ ಪ್ರವೇಶಿಸಿದರೆ ಅದು ನಿದ್ರೆ, ಆರೋಗ್ಯ ಮತ್ತು ವಿಶೇಷವಾಗಿ ವೈವಾಹಿಕ ಸಂಬಂಧಗಳ ಮೇಲೆ ಗಂಭೀರ ಪರಿಣಾಮ ಬೀರುತ್ತದೆ. ದೀರ್ಘ ದಿನದ ಕೆಲಸದ ನಂತರ ವಿಶ್ರಾಂತಿ ಪಡೆಯಲು ಒಂದು ಸ್ಥಳ. ಅದಕ್ಕಾಗಿಯೇ ಮಲಗುವ ಕೋಣೆಯ ವಾತಾವರಣವು ಯಾವಾಗಲೂ ಸಕಾರಾತ್ಮಕವಾಗಿರಬೇಕು. ಮಲಗುವ ಕೋಣೆಯಲ್ಲಿ ಸಾಕಷ್ಟು ಬೆಳಕು ಇರಬೇಕು. ನಕಾರಾತ್ಮಕ ಶಕ್ತಿಯು ಮಲಗುವ ಕೋಣೆಯಲ್ಲಿ ಅನೇಕ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಕೋಣೆ ಸಕಾರಾತ್ಮಕ ಶಕ್ತಿಯಿಂದ ತುಂಬದಿದ್ದರೆ ನೀವು ಎಷ್ಟೇ ಪ್ರಯತ್ನಿಸಿದರೂ ನಿಮಗೆ ಚೆನ್ನಾಗಿ ನಿದ್ರೆ ಮಾಡಲು ಸಾಧ್ಯವಾಗುವುದಿಲ್ಲ. ಆಯಾಸ, ಒತ್ತಡ ಮತ್ತು ಸಂಬಂಧಗಳಲ್ಲಿ ಸಂಘರ್ಷ ಹೆಚ್ಚಾಗುತ್ತದೆ. ಮಲಗುವ ಕೋಣೆಯಲ್ಲಿ ನಕಾರಾತ್ಮಕ ಶಕ್ತಿ ಇರುವುದನ್ನು ಸೂಚಿಸುವ 5 ಚಿಹ್ನೆಗಳು. ನಿಮ್ಮ ಮಲಗುವ ಕೋಣೆಯಲ್ಲಿ ನಕಾರಾತ್ಮಕ ಶಕ್ತಿ ಇದೆ ಎಂದು ಸೂಚಿಸುವ ಈ 5 ಚಿಹ್ನೆಗಳನ್ನು ಗಮನಿಸಿ. ಇವುಗಳನ್ನು ನೀವು ಗಮನಿಸಿದ ತಕ್ಷಣ ನೀವು ವಾಸ್ತು ಪರಿಹಾರಗಳನ್ನು ತೆಗೆದುಕೊಳ್ಳಬೇಕು. 1. ಆಯಾಸದ ಅನುಭವ. ರಾತ್ರಿ ಚೆನ್ನಾಗಿ ನಿದ್ರೆ ಮಾಡಿದ ನಂತರವೂ ಬೆಳಗ್ಗೆ ಸುಸ್ತಾಗಿದ್ದರೆ ಅದು ನಕಾರಾತ್ಮಕ ಶಕ್ತಿಯ ಸಂಕೇತ. ಮಲಗುವ ಕೋಣೆಯಲ್ಲಿನ ಶಕ್ತಿ ಸರಿಯಾಗಿಲ್ಲ ಎಂದು ಇದು ಸೂಚಿಸುತ್ತದೆ. ಇದು ನಿಮ್ಮ ದೇಹವನ್ನು ದಣಿದಂತೆ ಮಾಡುತ್ತದೆ. ಇದು ಮಾನಸಿಕ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. 2. ಒತ್ತಡ. ರಾತ್ರಿ ಪೂರ್ತಿ ನಿದ್ರೆ ಮಾಡಿದ ನಂತರವೂ ನೀವು ಒತ್ತಡಕ್ಕೊಳಗಾಗಿದ್ದರೆ ಅದು ನಕಾರಾತ್ಮಕ ಶಕ್ತಿಯನ್ನು ಸೂಚಿಸುತ್ತದೆ. ಇದರರ್ಥ ನಿಮಗೆ ಸಾಕಷ್ಟು ನಿದ್ರೆ ಬರುತ್ತಿಲ್ಲ. ನಕಾರಾತ್ಮಕ ಶಕ್ತಿಯು ನಿಮ್ಮ ಮಲಗುವ ಕೋಣೆಯ ಮೇಲೆ ಪರಿಣಾಮ ಬೀರುತ್ತದೆ.
3. ಕೆಟ್ಟ ಕನಸುಗಳು. ನೀವು ನಿದ್ರಿಸಿದ ನಂತರ ಆಗಾಗ್ಗೆ ದುಸ್ವಪ್ನಗಳನ್ನು ನೋಡುತ್ತಿದ್ದರೆ ಮತ್ತು ಹಠಾತ್ತನೆ ಎಚ್ಚರಗೊಂಡರೆ ಮಲಗುವ ಕೋಣೆಯಲ್ಲಿ ನಕಾರಾತ್ಮಕ ಶಕ್ತಿ ಇರಬಹುದು. ಆಗಾಗ್ಗೆ ಭಯಾನಕ ಕನಸುಗಳು ನಕಾರಾತ್ಮಕ ಶಕ್ತಿಯ ಸಂಕೇತವಾಗಿದೆ. ಈ ಕನಸುಗಳು ನಿಮ್ಮ ಮಾನಸಿಕ ಮತ್ತು ಭಾವನಾತ್ಮಕ ಆರೋಗ್ಯವನ್ನು ಹಾನಿಗೊಳಿಸಬಹುದು. ಅವು ನಿಮ್ಮ ನಿದ್ರೆಯ ಚಕ್ರವನ್ನು ಅಡ್ಡಿಪಡಿಸುತ್ತವೆ. ಆಗಾಗ ಎಚ್ಚರ. ಬೆಳಗಿನ ಜಾವ 2ರಿಂದ 4 ಗಂಟೆಯ ನಡುವೆ ಆಗಾಗ ಎಚ್ಚರವಾಗುತ್ತಿದ್ದರೆ ಅದು ನಕಾರಾತ್ಮಕ ಶಕ್ತಿಯ ಸಂಕೇತವೂ ಆಗಿದೆ. ಈ ಸಮಯದಲ್ಲಿ ದೇಹವು ತುಂಬ ಸೂಕ್ಷ್ಮವಾಗಿರುತ್ತದೆ. ನಕಾರಾತ್ಮಕ ಶಕ್ತಿಯು ಅದರ ಮೇಲೆ ಪರಿಣಾಮ ಬೀರಬಹುದು. ನಿಮ್ಮ ಸಂಗಾತಿಯೊಂದಿಗೆ ಜಗಳಗಳು. ನೀವು ಮತ್ತು ನಿಮ್ಮ ಸಂಗಾತಿ ನಿರಂತರವಾಗಿ ಸಣ್ಣ ವಿಷಯಗಳಿಗೆ ಜಗಳವಾಡುತ್ತಿದ್ದರೆ ಅದು ಮಲಗುವ ಕೋಣೆಯ ನಕಾರಾತ್ಮಕ ಶಕ್ತಿಯ ಪರಿಣಾಮವಾಗಿರಬಹುದು. ಶಕ್ತಿಯ ಅಸಮತೋಲನವು ಸಂಬಂಧಗಳಲ್ಲಿ ಸಂಘರ್ಷ ಮತ್ತು ಅಂತರವನ್ನು ಹೆಚ್ಚಿಸುತ್ತದೆ. ಮಲಗುವ ಕೋಣೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು 2 ಪರಿಹಾರಗಳು. ಕರ್ಪೂರ ಹಚ್ಚಿ. ಪ್ರತಿ ರಾತ್ರಿ ಮಲಗುವ ಮುನ್ನ ಕರ್ಪೂರ ಹಚ್ಚಿ. ಇದು ನಿಮ್ಮ ಮಲಗುವ ಕೋಣೆಯಿಂದ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ. ಇದು ವಾತಾವರಣವನ್ನು ಸ್ವಚ್ಛವಾಗಿ ಮತ್ತು ಸಕಾರಾತ್ಮಕವಾಗಿಡುತ್ತದೆ. ಒಂದು ಬಟ್ಟಲು ಉಪ್ಪು ಇಟ್ಟುಕೊಳ್ಳಿ. ನಿಮ್ಮ ಮಲಗುವ ಕೋಣೆಯ ಒಂದು ಮೂಲೆಯಲ್ಲಿ ಉಪ್ಪು ತುಂಬಿದ ಗಾಜಿನ ಬಟ್ಟಲು ಇಟ್ಟರೆ ಉಪ್ಪು ಯಾವುದೇ ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುತ್ತದೆ. ಈ ಅಭ್ಯಾಸವು ಕೋಣೆಯನ್ನು ಶುದ್ಧೀಕರಿಸುತ್ತದೆ. ಇದು ಮಲಗುವ ಕೋಣೆಗೆ ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ನಮ್ಮ ಮಲಗುವ ಕೋಣೆಯ ಶಕ್ತಿ ನಮ್ಮ ಜೀವನದ ಶಾಂತಿಯ ಕೀಲಿಯಾಗಿದೆ. ಕರ್ಪೂರ ಹಚ್ಚುವುದು ಮತ್ತು ಉಪ್ಪಿನ ಬಟ್ಟಲನ್ನು ಇಡುವುದು, ಈ ಎರಡು ಸಣ್ಣ ಕ್ರಮಗಳು ನಕಾರಾತ್ಮಕ ಶಕ್ತಿಯನ್ನು ಸಂಪೂರ್ಣವಾಗಿ ದೂರ ಮಾಡಬಲ್ಲವು. ಮನೆಯಲ್ಲಿ ಶುದ್ಧ ಶಕ್ತಿ ಹರಿಯಲಿ, ಮನಸ್ಸು ನೆಮ್ಮದಿಯಿಂದ ತುಂಬಲಿ ಮತ್ತು ಸಂಬಂಧಗಳಲ್ಲಿ ಮಮತೆ ಪುನಃ ಬೆಳಗಲಿ. ನೆನಪಿರಲಿ, ಶುದ್ಧ ಸ್ಥಳದಲ್ಲಿ ಶುದ್ಧ ಚಿಂತನೆಗಳು ಮಾತ್ರ ಬೆಳೆಯುತ್ತವೆ. ಧನ್ಯವಾದಗಳು.